ಉಹ್, ಏನು ತಲೆನೋವು ದೇವರೇ. ರುಕ್ಮಿಣಿ, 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 ಓ ರುಕ್ಮಿಣಿ.
ಈ ಅತ್ತೆಗೆ ಎಂತ ಕಿರಿಕಿರಿಯಪ್ಪ. ಅಲ್ಲಿ ನಾನು ಬಟ್ಟೆ ಒಗೆದು ಬಂದೆ, ಇಲ್ಲಿ ನಾನು ಪಾತ್ರೆ ತೊಳೆತದ್ದು, ಇವರದು ಒಂದೇ ಇದು ರುಕ್ಮಿಣಿ. ಎಂತ ಗೊತ್ತು ರುಕ್ಮಿಣಿಗೆ? ಈ ಅತ್ತೆಗೆ ಎಂತಪ್ಪ ನನಗೆ ಆ ರುಕ್ಮಿಣಿ ಅಂತ ಕರೀತಾರೆ. ನಾನು ಒಮ್ಮೆ ಹೋಗ್ತೇನೆ ಎಂತ ಅಂತ.
ಓಹ್, ಏನ್ ದೇವರೇ, ಎಷ್ಟು ಸಲ ಆ ಇದ್ದೀಯ ನೀನು?
ಅದೇ ಎಂತದಕ್ಕೆ ಅತ್ತೆ ಕರೆದದ್ದು ನನ್ನನ್ನು?
ಯಾವಾಗದಿಂದ ಕರಿತೇನೆ, ನಿಂಗೆ ಒಂದು ಕಿವಿ ಕೇಳುದಿಲ್ವ ನಿನ್ಗೆ?
ಹೌದು, ನಾ ಕೆಲಸದಲ್ಲಿ ಇದ್ದೆ ನಾನು ಅಲ್ಲಿ. ಪ ಅಲ್ಲಿ ಎಷ್ಟು ಬಟ್ಟೆ ಇತ್ತು ಒಗೆದು, ಅದನ್ನ ಪಾತ್ರೆ ತೊಳೆದು.
ಎಂತ ಕೆಲಸ ಇಷ್ಟು ಮಾಡ್ಲಿಕ್ಕೆ? ನಾನು ನೀನು ಮತ್ತೆ ಅವನ ನನ್ನ ಸಣ್ಣ ಮಗ ಮಾತ್ರ ಎಲ್ಲ ಇರುದು.
ಹೌದು, ಅದು ಕೆಲಸ ಇಲ್ಲ ಅತ್ತೆ ಮಾಡ್ಲಿಕ್ಕೆ.
ಇಡೀ ದಿನ ಎಂತ ಮಾಡ್ತೀಯ ಇಡೀ ದಿನ ಕಿಚನ್ ಅಲ್ಲಿ? ನಿಂಗೆ ಬೇರೆ ಏನು ಕೆಲಸ ಇಲ್ವಾ? ಅವನ ಕಾಲು ನೋವು ಉಂಟು, ಅವನಿಗೆ ನಾಳೆ ಕಾಲೇಜಿಗೆ ಹೋಗ್ಲಿಕ್ಕೆ ಅವನ ಬಟ್ಟೆ ಎಲ್ಲ ಒಗ್ದಿದ್ಯಾ ನೀನು?
ಅದು ಒಗಿಲಿಲ್ಲ ನಾನು.
ಯಾಕೆ ಒಗಿಲಿಲ್ಲ? ನಂಗೆ ಆಗ್ತದ ಒಗಿಲಿಕ್ಕೆ?
ನನಗೆ ನಮ್ಮದೇ ಬಟ್ಟೆ ಇತ್ತು, ನನ್ನ ಹಸ್ಬೆಂಡ್ ಮತ್ತೆ ನಂದೆಲ್ಲ ಬಟ್ಟೆ ಎಲ್ಲ ಒಗೆದು ಬಂದೆ.
ಅದೆಲ್ಲ ಆಗುದಿಲ್ಲ. ಆ ನಿಮ್ಮದು ಬೇರೆ ನಮ್ಮದು ಬೇರೆಯಾ?
ಇನ್ನು ನಿಮ್ಮ ಮಗ ಅದು ನೀವು ಕೊಡ್ಲಿಲ್ಲಲ್ಲ ನನಗೆ.
ನನ್ನದು ಎಂತ ಸಾರಿ ಎರಡು ಹಾಕಿದ್ದು, ಅದು ಒಗಿದು ಹಾಕಿದ್ಯಾ?
ಅದು ಒಗೆದಿದ್ದೇನೆ.
ಹ, ಅವನ ಬಟ್ಟೆ ಎಲ್ಲ ನೀನು ಒಗೆದಾಕು. ನೀನು ಕಿಚನ್ ಅಲ್ಲಿ ಕೆಲಸ ಉಂಟು ಅಂತ ಹೇಳಿ ಎಲ್ಲ ಹೇಳಿ ತಪ್ಪಿಸಬೇಡ.
ನಾನು ಒಗೆದಿಲ್ಲ ಅತ್ತೆ, ನನಗೆ ಆಗುದಿಲ್ಲ. ಇನ್ನು ಅದು ಮಿಷನ್ ಅಲ್ಲಿ ಹಾಕಿ ನೀವು.
ಮಿಷನ್ ಎಲ್ಲ ನನಗೆ ಮಿಷನ್ ಎಲ್ಲ ಹಾಕಿದ ಬಟ್ಟೆ ಎಲ್ಲ ಹಾಳಾಗಿ ಹೋಗ್ತದೆ.
ನನಗೆ ಆಗುದಿಲ್ಲ ಇನ್ನು ಒಗಿಲಿಕ್ಕೆ, ನಾನೇನು ಒಗೆದಿಲ್ಲ ನಾನೇನು.
ಹಾ, ನಾನು ನೋಡ್ತೇನೆ ನೀನು ಒಗಿತೇ ಇಲ್ವಾ ಅಂತ ನಂಗೆ ಗೊತ್ತಾಗ್ಬೇಕು.
ಹಾ, ನನಗೇನಾಗುದಿಲ್ಲ ಒಗಿಲಿಕ್ಕೆ, ಇಲ್ಲ ನೀವೇ ಒಗೀರಿ.
ನೀನು ರುಕ್ಮಿಣಿ, ಓ ರುಕ್ಮಿಣಿ, ಆ ನೀನು ಮೊಬೈಲ್ ಹೋಗ್ತಾ ಇರು.
ಏನತ್ತೆ?
ಇದು ಬೊಂಬೈಯಿಂದ ನಾನು ಹಾಟ್ ಬಾಕ್ಸ್ ತಂದದ್ದು ನಿನಗೆ, ಇದರಲ್ಲಿ ಎಲ್ಲ ಎಣ್ಣೆ ಹಾಕಿಡ್ಲಿಕ್ಕೆ. ಇದು ಎಷ್ಟು ತಿಂಗಳಾಯ್ತು ಈ ಎಣ್ಣೆ ಎಲ್ಲ ಹಾಕಿಟ್ಟು? ಹ? ಆ ಪಾತ್ರೆ ನೋಡಿ ಎಲ್ಲ ಹಾಳಾಗಿದೆ. ಒಂದು ಮನೆ ಜವಾಬ್ದಾರಿ ಇರ್ಬೇಕಲ್ಲ, ಇದೆಲ್ಲ ಹೀಗೆ ಮಾಡುದ? ನೀನು ಮಗದು ಬಟ್ಟೆ ಒಗೆದು ಹಾಕಿದ್ಯಾ?
ಎರಡು ಡ್ರೆಸ್ ಇತ್ತು, ಒಡೆ ಒಗೆದಾಕಿದೆ.
ಆ ಮತ್ತೇನು ಕೆಲಸ ಇಲ್ಲ ನಿಂಗೆ? ಅಲ್ಲಿ ಪಾತ್ರೆ ಉಂಟು, ಅದನ್ನು ಸೋಪಲ್ಲೆಲ್ಲ ತೊಳಿಬೇಡ. ಸ್ವಲ್ಪ ಬೂದಿ ಸ್ವಲ್ಪ ಹೊಯ್ಗೆ ಎರಡು ಮಿಕ್ಸ್ ಮಾಡಿ ತೆಂಗಿನಕಾಯಿದು ಚಿಪ್ಪು ಉಂಟಲ್ಲ, ಅದರಲ್ಲಿ ಕೂತ್ಕೊಂಡು ಅಲ್ಲಿ ಕಲ್ಲಿನ ಹತ್ರ ಕೊಂಡೋಗಿ ಎಲ್ಲ ಪಾತ್ರೆ ತೊಳೆದಿಡು. ದೊಡ್ಡ ದೊಡ್ಡ ಕರ ಉಂಟು.
ನನಗೆ ಆಗುದಿಲ್ಲ ಅತ್ತೆ ಅದೆಲ್ಲ. ನನಗೆ ಬೂದಿ ಎಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ ಅತ್ತೆ.
ನೀನು ಮಧ್ಯಾಹ್ನ ಹೊತ್ತು ಮಲಗಬೇಡ, ತೋರ ಆಗ್ತದೆ.
ನನ್ನ ಹತ್ರ ಹೇಳ್ಬೇಡಿ, ನಾನು ಬೇರೆ ಕೆಲಸ ಆದ್ರೆ ಹೇಳಿ ನನಗೆ.
ಹಾ, ಈಗಿನ ಕಾಲದಲ್ಲಿ ತೋರ ಇರಬಾರ್ದು, ಸಪೂರ ಇರಬೇಕು.
ಹಾ, ಅದು ನೀವೇ ಬೂದಿ ಹಾಕಿ ತೊಳೆಯಿರಿ, ನನಗೆ ಆಗುದಿಲ್ಲ ಅದೆಲ್ಲ.
ಆ, ಅಧಿಕ ಪ್ರಸಂಗ ಮಾತಾಡಬೇಡ, ಹೇಳಿದ ಕೆಲಸ ಮಾಡು. ಇದರದ್ದು ಇದು ನೋಡು, ಹಾಟ್ ಬಾಕ್ಸ್ ಇದು ಮುಚ್ಚಳಲ್ಲ ನೋಡು. ಇದೆಲ್ಲ ಹೀಗೆ ಒಂದು ಹೆಂಗಸಿರುವ ಮನೆ ಇದು. ಇದು ನೋಡು, ಇದೆಲ್ಲ ಇ- ಇದನ್ನೆಲ್ಲ ಚಂದ ಮಾಡಿ ತೊಳೆದು ಬಿಸಿಲಿಗಿಟ್ಟು ಒಣಗಿಸಿ ಒರೆಸಿ ಎಲ್ಲ ಇಡಬೇಕು ಮನೆಯಲ್ಲಿ. ದೇವರೇ.
ತುಂಬ ಕಿರಿಕಿರಿ ಆಯಿತು. ಅಲ್ಲಿ ಪಾತ್ರೆ ತೊಳೆದು ಬಂದೆ, ಬಟ್ಟೆ ಒಗೆದು ಬಂದೆ, ಈಗ ಆ ಬೂದಿಯಲ್ಲಿ ನಾನು ಪಾತ್ರೆಯನ್ನು ತೊಳಿಬೇಕಂತೆ. ಈ ಅತ್ತೆನಿಗೆ ಅಷ್ಟು ಗೊತ್ತಾಗುದಿಲ್ಲ. ನನ್ನ ಕೈಯೆಲ್ಲ ಕಪ್ಪಾಗಿದೆ. ನನಗೆ ಅದು ಆಗುದಿಲ್ಲಪ್ಪ, ಅವರೇ ತೊಳೆಯಲಿ, ನನಗೆ ನಾನು ಮಾಡೋದಿಲ್ಲ ಅದು ಕೆಲಸ. ಇಲ್ಲಾಂದ್ರೆ ನಾನು ನನ್ನ ಅಮ್ಮನ ಮನೆಯಲ್ಲಿ ಕೂತ್ಕೊಳ್ತೇನೆ. ಕಿರಿಕಿರಿ ನನಗೆ ತುಂಬ ಕಷ್ಟ ಆಗ್ತದೆ ಇವರದು.
ರುಕ್ಮಿಣಿ ಬಾ ಇಲ್ಲಿ, ಎದ್ದು ಬಾ, ತೋರಿಸಿಕೊಡ್ತೇನೆ ಹೇಗೆ ತೊಳೆಯುದು ಅಂತ ಬಾ.
ನನಗೆ ಆಗುದಿಲ್ಲ ಅತ್ತೆ, ನೀವೇ ಮಾಡಿ ಅದು ಕೆಲಸ, ನನಗೆ ಆಗುದಿಲ್ಲ.
ಅಧಿಕ ಪ್ರಸಂಗ ಮಾತಾಡಬೇಡ.
ಅಲ್ಲ, ನಿನ್ನ ಕಾಲು ಸರಿ ಆಯ್ತಾ?
ಇಲ್ಲ, ಸ್ವಲ್ಪ ನೋವುಂಟು, ಬಾವು ಬಂದಿದೆ ತುಂಬಾ ಕಾಲು.
ಹೌದು. ಅಯ್ಯೋ, ಅಲ್ಲ ಅದು ಸರಿ, ನಿನಗೆ ಕಾಲು ನೋವುಂಟು, ನೀನು ಹೊರಗೆ ಯಾಕೆ ಹೋದದ್ದು?
ಈಗ ಬ್ಯಾಂಡೇಜ್ ಹಾಕಿ ಬಂದೆ. ಹೌದು. ಮತ್ತೆ ಎಷ್ಟು ಮನೆಯಲ್ಲಿ ಕೂರುದು?
ಅಲ್ಲ, ನಿನಗೆ ಹೇಳಿದಾರಲ್ಲ ಡಾಕ್ಟರ್, ನಿನಗೆ ಕಾಲನ್ನು ಒಂದು ರೆಸ್ಟ್ ಮಾಡ್ಲಿಕ್ಕೆ ಹೇಳಿದಾರಲ್ಲ ನಿನಗೆ.
ಹೌದು, ರೆಸ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಮತ್ತೆ ಎಷ್ಟು ಮ- ಮನೆಯಲ್ಲಿ ಕೂರುದು? ಎಂತ ಕೆಲಸ ಉಂಟು? ಏನ್ ಕೆಲಸ ಇಲ್ಲ ಮನೆಯಲ್ಲಿ.
ಕೆಲಸ ಏನಿಲ್ಲವಾ? ನನಗೆ ಅಲ್ಲಿ ಎಷ್ಟು ಅತ್ತೆ ಬೈತಾರೆ, ಎಲ್ಲ ಕೆಲಸ ಮಾಡ್ಲಿಕ್ಕೆ ಹೇಳಿದ್ದಾರೆ. ಈಗ ನಿನ್ನ ಎರಡು ಬಟ್ಟೆ ಒಗೆಬೋದಿತ್ತ, ನೀನು ಹೊರಗೆ ಯಾಕೆ ಹೋದದ್ದು?
ಏನು ಈ ಕಾಲು ಇಟ್ಕೊಂಡು ಬಟ್ಟೆ ತೊಳೆಯುವುದಾ?
ಈಗ ನಾನು ಎಷ್ಟು ಕೆಲಸ ಮಾಡೋದು?
ಅಲ್ಲ, ನಂಗೆ ಗೊತ್ತಿಲ್ಲ, ನೀವು ಎರಡು ಬಟ್ಟೆ ನಂದು ತೊಳೆದಿಡಿರಿ.
ನಾನು ನಿನ್ನ ನನಗೆ ಇನ್ನಾಗೋದಿಲ್ಲ. ನಾನು ಅತ್ತೆ ಹತ್ರ ಹೇಳಿದೆ ಮಿಷಿನಲ್ಲಿ ಯಾಕೆ ಅಂತ ಹೇಳಿದ್ದೇನೆ. ಇನ್ನು ನಿನ್ನ ಬಟ್ಟೆ ಮಿಷಿನಲ್ಲಿ ಹಾಕೋದು, ಇನ್ನು ನನಗೆ ಬೇಡ, ನನಗೆ ಏನು ಆಗುದಿಲ್ಲ, ನಾನು ನನಗೆ ಆಗುದಿಲ್ಲ, ನನಗೆ ತುಂಬ ಕಷ್ಟ.
ಅದು ಪೊಡಿ ಪೊಡಿ ಆಗ್ತದೆ ಮಿಷಿನಲ್ಲಿ ಹಾಕಿದ್ರೆ. ಅದು ಕಲ್ಲಲ್ಲಿ ತೊಳೆದ್ರೆ ಮಾತ್ರ ಒಳ್ಳೆ ಆಗ್ತದೆ. ನಂದು ಈ ಕಾಲು ಇಟ್ಕೊಂಡು ನಂಗೆ ತೊಳಿಲಿಕ್ಕೆ ಆಗುದಿಲ್ಲ.
ನಿನಗೆ ಹೊರಗೆ ಹೋಗ್ಲಿಕ್ಕೆ ಗೊತ್ತುಂಟು, ಅಲ್ಲಿ ಕೆಲಸ ಮಾಡು ನೀನು, ನಿನ್ನ ಬಟ್ಟೆ ನೀನೇ ಒಗೆಬೇಕು, ನಾನು ಕೆಲಸದವಳಲ್ಲ, ಅರ್ಥ ಆಯ್ತಾ?
ನಾನು ಎಲ್ಲಿ ಹೊರಗೆ ಹೋಗ್ಲಿಲ್ಲ, ಅಲ್ಲಿ ಜಸ್ಟ್ ಅಲ್ಲಿ ಹೋದದಷ್ಟೇ.
ಅದು ನಿನ್ನ ಕೆಲಸ ನೀನೇ ಮಾಡಬೇಕು. ನಿನಗೆ ತಿರ್ಗಾಡ್ಲಿಕ್ಕೆ ಆಗ್ತದೆ, ಆದರೆ ನಿನ್ನ ಕೆಲಸ ಮಾಡ್ಲಿಕ್ಕೆ ಮತ್ತೆ ಹೊರಗೆ ಹೋಗಿ ಬಂದಿದೆಯಲ್ಲ ನೀನು, ಅಂಗಡಿ ಹೋಗಿ ಎಲ್ಲಿ ಹೋಗು, ನಿನ್ನ ಕೆಲಸ ಮಾಡಿ ಹೋಗ್ಬೇಕಿತ್ತು.
ಎಲ್ಲಿ ತಿರ್ಗಾಡ್ಲಿಕ್ಕೆ ಹೋದದ್ದು? ಇಲ್ಲಿ ಅಂಗಡಿ ಹತ್ರ.
ಈಗ ನೋಡು, ನನಗೆ ಅತ್ತೆಗೆ ಸರಿ ಬೈತಾರೆ, ನಿನ್ನ ಇದರಲ್ಲಿ ನನಗೆ ಪುನಃ ಬೈಗಳು, ನಿನ್ನ ಬಟ್ಟೆ ಒಗೆಲಿಲ್ಲ ಅಂತ. ಇನ್ನು ಅದರ ಇನ್ನು ಕಿರಿಕಿರಿ ಉಂಟು ನನಗೆ.
ಮುಂಚೆದು ಹತ್ತು ವರ್ಷ ಮುಂಚೆದು ಪರ್ಸ್ ಇದು. ನಾನು ಮುಂಚೆ ಯೂಸ್ ಮಾಡ್ತಿದ್ದೆ ಇದು ಕ್ಲಿಪ್ಪೆಲ್ಲ. ಈಗ ಇದು ಎಂತಕ್ಕೆ? ಒಂದು ದಿನ ಕ್ಲೀನ್ ಮಾಡೋದಂದ್ರೆ ಪುರ್ಸೊತ್ತು ಸಿಗುದಿಲ್ಲ. ನಾನು ಮುಂಚೆ ಲಿಫ್ಟಿಗೆಲ್ಲ ಯೂಸ್ ಮಾಡ್ತಿದ್ದೆ, ಈಗ ಪ್ರಾಯ ಆಗಿದೆಲ್ಲ, ಅದು ಮುಂಚೆಯಿಂದ ಹಾಗೇನೆ ಉಂಟು ಪರ್ಸ್ ಒಳಗೆ ಇರಲಿ. ಹಾಂ, ಏನಿಲ್ಲ, ನಿಂದು ಕಾಲು ಸರಿ ಆಯ್ತಾ?
ಏನಮ್ಮ, ಏನ್ ಮಾಡ್ತಿದ್ದೀರಿ? ಇಲ್ಲಮ್ಮ, ನೋವಿದೆ ಕಾಲು.
ನೀನು ಏನು ಕೆಲಸ ಮಾಡಬೇಡ, ಮಲಗು ಸ್ವಲ್ಪ ಹೊತ್ತು.
ಎಂತ ಇಡೀ ದಿನ ಮಲಗಿ ಇರ್ಬೇಕಾ ಈ ಸಲ? ಒಂದು ವಾರ ಆಯ್ತು ಕೆಲಸಕ್ಕೆ ಹೋಗದೆ ಸಹ.
ಮಲಗು, ನೀ ಮಲಗು, ಇಲ್ಲ ಫ್ರೆಂಡಿನ ಮನೆಗೆ ಹೋಗಿ ಕೂತ್ಕೊ, ಏನು ತೊಂದರೆ ಇಲ್ಲ. ಈಗ ಏನು ಕೆಲಸ ಮಾಡಬೇಡ, ಎಲ್ಲ ಅವಳ ಹತ್ರ ಹೇಳಿ ಮಾಡಿಸಿದ್ದೇನೆ. ನಿಂಗೆ ಏನು ಕೆಲಸ ಮಾಡಬೇಡ. ಮತ್ತು ನೀನೀಗ ಕೂತ್ಕೊಳ್ಳೋದೆಲ್ಲ ನೋಡಿದರೆ ಅವಳಿಗೆ ಆಗುದಿಲ್ಲ, ಅವಳು ಮತ್ತೆ ಕಿರಿಕಿರಿ ಮಾಡಿ ನಿನ್ನ ಅತ್ತಿಗೆ.
ಹ್ಮ್. ಹೌದು.
ಹಾಂ, ಆದ ಕಾರಣ ನೀನು ಅವಳ ಮುಂದೆ ಮಾತ್ರ ನಿಮಗೆ ಆಗುದಿದ್ರೆ ನಡಿಲಿಕ್ಕೆ ಏನಾದರೂ ಆಗುದಿದ್ರೆ ಅವಳ ಮುಂದೆ ಮಾತ್ರ ನಡಿಬೇಡ, ಕಾಲು ಎತ್ತಿ ಕೂತ್ಕೋ, ಗೊತ್ತಾಯ್ತಲ್ಲ?
ಹ್ಮ್. ಗೊತ್ತಾಯ್ತು.
ಹಾಂ, ನೀನಲ್ಲಿ ನನಗೆ ಭಾರಿ ಬೇಜಾರ, ಒಂದು ಒಳ್ಳೆ ಪರ್ಸ್ ಇಲ್ಲ ನೋಡಿ, ಎಲ್ಲ ಕುಂಬಾಗಿದೆ ನೋಡಿ.
ನೀವು ಎಲ್ಲಿ ಈಗ ಹೊರಟಿದ್ದು? ಹೌದು, ಮೊನ್ನೆ ಎರಡು ಸಾವಿರ ಬಂದಿತ್ತಲ್ಲ, ಯಾಕೆ ತಕೊಳ್ಳಿಲ್ಲ?
ಸಿದ್ದರಾಮಣ್ಣ ಅದು ಆವಾಗಲೇ ಖಾಲಿ ಆಗ್ತಿದೆ ಸಾಮಾನೆಲ್ಲ ತಂದು.
ಮತ್ತೆ ಎಂತ ಸಾಮಾನು ತಂದಿದ್ದೀರಿ?
ನೋಡು, ಮೊನ್ನೆ ನನಗೆ ಸೊಂಟ ನೋವು ತಡೀಲಿಕ್ಕಾಗಲಿಲ್ಲ, ಈ ಮಾತ್ರೆ ಕೊಟ್ಟಿದ್ದಾನೆ. ಇದು ಎಕ್ಸ್ಪೈರಿ ಡೇಟ್ ಆಗಿದೆ ನೋಡುದು. ಇಲ್ಲ ಬಿಸಾಡುದು ಅದೆಲ್ಲ ಯಾಕೆ?
ಎಕ್ಸ್ಪೈರಿ ಡೇಟ್ ಇಲ್ಲ, ಆಗಲಿಲ್ಲ.
ಇಲ್ಲ, ಎರಡು ಎರಡು ಮಾತ್ರೆ ಉಂಟು.
ನಾಡ್ದು ಒಂಬತ್ತಕ್ಕೆ ಎಕ್ಸ್ಪೈರಿ ಆಗುತ್ತೆ.
ಒಂದು ರೂಪಾಯಿ ಹಣ ಇಲ್ವಾ ನಿನ್ನಲ್ಲಿ?
ಯಾವುದು ಫೆಷರಿದ?
ಇದ್ರೆ ಒಂದು ಎರಡು ಸಾವಿರ ಕೊಡು. ಒಂದು ರೂಪಾಯಿ ಹಣ ಇಲ್ಲ ನೋಡು, ಎಲ್ಲ ಖಾಲಿಯಾಗಿದೆ.
ನೀವೇ ನಮಗೆ ಈಗ ಕೊಡ್ಬೇಕು ಹಣ.
ಹ್ಞೂ ಹ್ಞೂ ಇಂಥ ಮಕ್ಕಳಿದ್ರೆ ಉದ್ಧಾರ ಆದಾಗೆ.
ಒಂದು ವಾರ ಆಯಿತು ಕೆಲಸಕ್ಕೆ ಹೋಗದೆ. ಲಿಪ್ಸ್ಟಿಕ್ ಕೂಡ ಇದೆಯಲ್ಲ ನಿಮಗೆ?
ಅದು ಒಂದು ಹತ್ತು ವರ್ಷ ಮುಂಚೆ ನಾನು ತೆಗೆದು. ಇದು ಮುಂಚೆದ ಬ್ಯಾಗಲ್ಲ, ಎಲ್ಲ ಉಂಟು ಬೇಡದೆಲ್ಲ. ಇದನ್ನು ಇನ್ನು ಬಿಸಾಡಿ ವರ್ಷ. ಇದಂದರೆ ಭಾರಿ ಲಕ್ಕಿ ಇದು.
ಅಲ್ಲ,
ಹ್ಞೂ, ಇದರಲ್ಲಿ ತುಂಬ ಹಣ ಆಗ್ತದೆ. ಆದರೆ ಇವಾಗ ಹಣ ಇಲ್ಲ ಅದರಲ್ಲಿ.
ಈಗ ಸಿಪ್ಪೆ ಹೋಗಿದೆ ಇದದ್ದು.
ಏನಾದರೂ ಆಗಲಿ, ಇಂಥದ್ದನ್ನು ಸುಧಾರಿಸು. ಓಯ್, ಹಾಂ, ಆಯ್ತಾ ಪಾತ್ರೆ ಎಲ್ಲ ತೊಳೆದು?
ಹೌದು,
ಎಂತ ಡ್ಯಾನ್ಸ ಇದು? ಹೋಗಲ್ವ ಡ್ಯಾನ್ಸ್ ಮಾಡ್ಲಿಕ್ಕೆ ನಿಂಗೆ ಈಗ?
ನನಗೆ ಬೋರ್ ಆಯ್ತು ಅತ್ತೆ.
ಎಂತ ಯಾವಾಗ ಬರುವಾಗಲೂ ಮೊಬೈಲ್ ಹೊತ್ತಿ ಡ್ಯಾನ್ಸ್ ಮಾಡ್ತಿ.
ಇದೊಂದು ಸಾಂಗ್ ಉಂಟಲ್ಲ, ಭಾರಿ ಒಳ್ಳೆ ಸಾಂಗ್.
ತೋರಿಸಿ, ಸಾಂಗ್ ತೋರಿಸಿ ಯಾವ್ದಂತ. ನಾನಲ್ಲಿ ಆ ಆ ಹಾಲಿಟ್ಟಿದ್ದೆ ನಮ್ಮ ಈಗ ನೋಡಿ ಬಾ.
ಅತ್ತೆ, ಹಾಲು ಆಫ್ ಮಾಡಿ ಬಂದೆ.
ಆ? ಅಯ್ಯೋ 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 ಅಯ್ಯೋ, ಸೊಂಟ ಹೋಯ್ತು ನನ್ನ ಸೊಂಟ.
ಅಲ್ಲ ಅತ್ತೆ, ನೀವು ಏನ್ ಅಲ್ಲ,
ಅಯ್ಯೋ,
ನೀವು ಮತ್ತೆ ಎಂತ ಡ್ಯಾನ್ಸ್ ಮಾಡುದು ಅತ್ತೆ ನೀವು?
ಎಲ್ಲಿ ನಾನು ಡ್ಯಾನ್ಸ್ ಅಲ್ಲ. ಅಯ್ಯೋ ಅಯ್ಯೋ, ಅಬ್ಬಬ್ಬ, ಸೊಂಟ ಸೊಂಟ, ಅಯ್ಯೋ ಸೊಂಟ, ಅಯ್ಯೋ
ಮತ್ತೆ ನಿಮ್ಗೆ ಇದೆಲ್ಲ ಬೇಕಿತ್ತ ನಿಮ್ಗೆ ಅತ್ತೆ ಇದು? ಮಲಗಿ, ನೀವು ಮಲಗಿ. ಎಲ್ಲಿ ಇಲ್ಲಿ ನೋವಾಯ್ತಾ?
ಅಯ್ಯೋ, ಅಲ್ಲ ಅಲ್ಲ, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲ.
ನೀನು ಒಮ್ಮೆಲೆ ಕರೆಯುವಾಗ ನಾನು ಹೆದರಿ ಹೋದೆ.
ಅಲ್ಲ ಅತ್ತೆ, ನೀವು ನನಗೆ ಒಳಗೆ ಹೋಗಿ ನೀವು.
ಹಾಡು ಒಳ್ಳೆದುಂಟು, ಹಾಡು ಒಳ್ಳೆದುಂಟು, ಎಂತ ಒಳ್ಳೆ ಹಾಡು ಮಾರ್ರೆ.
ಅದೇ ಅಲ್ಲ ಅತ್ತೆ, ನಾನು ಡ್ಯಾನ್ಸ್ ಮಾಡಿದ್ದು ನನಗೆ ಸಹ ಖುಷಿ ಆಯ್ತು.